ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ ಸುಮಾರು ಆರು ಸಾವಿರ ಕೋಟಿ ರೂಪಾಯಿಗಳಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಮಾಡಿ ಇವತ್ತು ಕಲ್ಯಾಣ ಕರ್ನಾಟಕ ಉತ್ಸವ ಮಾಡಲಿಕ್ಕೆ ಹೊರಟಿರುವಂಥ ಅಲ್ಲಿಯ ಅಧ್ಯಕ್ಷರು, ಅಲ್ಲಿಯ ಉಸ್ತುವಾರಿ ಸಚಿವರುಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗಬೇಕು. ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಸಾವಿರಾರು ಕೋಟಿ ರೂಪಾಯಿಯನ್ನು ಇವತ್ತು ನುಂಗಿ ನೀರು ಕುಡಿದು ಇವತ್ತು ಆ ಆ ಭಾಗದ ಜನರಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದೀರಿ. ಇದು ನಿಮಗೆ ನಾಚಿಕೆಗೇಡಿನ ಸಂಗತಿ. ಯಾಕಂದರೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಪ್ರಸ್ತುತದವರೆಗೂ ಇವತ್ತು ಥರ್ಡ್ ಪಾರ್ಟಿ ಅಂದರೆ ಇವತ್ತು ಮೂರನೇ ಪಕ್ಷಕಾರರ ತಪಾಸಣಾ ವರದಿಗಳಿಲ್ಲದೆ ಇವತ್ತು ಅಕ್ರಮಗಳು, ಭ್ರಷ್ಟಾಚಾರಗಳನ್ನು ಮಾಡಿ ಇವತ್ತು ಎಮ್ ಎಲ್ ಎಗಳ ಮನೆಗಳು ಮತ್ತು ಇವತ್ತು ಆ ಅಧಿಕಾರಿ ಭ್ರಷ್ಟ ಅಧಿಕಾರಿಗಳ ಮನೆಗಳು, ಗುತ್ತಿಗೆದಾರರ ಮನೆಗಳನ್ನು ತುಂಬುವಂಥ ಕೆಲಸವನ್ನು ಇವತ್ತು ಈ ಕಾಂಗ್ರೆಸ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ನಮ್ಮ ಜನರಿಗೆ, ಇವತ್ತು ಹೈದರಾಬಾದ್ ಕರ್ನಾ ಕರ್ನಾಟಕದ ಜನರಿಗೆ ಸುಣ್ಣ ಒರೆಸಲು ಇವತ್ತು ಹದಿನೇಳನೇ ಸೆಪ್ಟೆಂಬರ್ಗೆ ಧ್ವಜಾರೋಹಣ ಮಾಡ್ತೀವಿ, ಅಡಿಗಲ್ಲು ಸಮಾರಂಭ ಮಾಡ್ತೀವಿ, ನಿಮಗೆ ಅಷ್ಟು ಸಾವಿರ ಕೋಟಿ ಕೊಟ್ಟಿದ್ದೀವಿ, ಇಷ್ಟು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಂತೇಳಿ ಜಂಬ ಕೊಚ್ಚಿಕೊಳ್ಳುವಂಥ ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ನಿಮ್ಮ ಏನು ಇವತ್ತು ಶಾಸಕರುಗಳಿದಾರ, ನಿಮ್ಮ ಸಚಿವರುಗಳಿದಾರ, ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿ ತೇಲಾಡ್ತಾ ಇದ್ದಾರ, ಅವರನ್ನು ಸದೆ ಬಡಿಯುವಂಥ ಕೆಲಸವನ್ನು ಮಾಡಿ ಇವತ್ತು ಹೈದರಾಬಾದ್ ಕರ್ನಾಟಕಕ್ಕೆ ಏನು ಸಾಮಾಜಿಕ ನ್ಯಾಯ ಸಿಗಬೇಕಾಗಿತ್ತು, ಹೈದರಾಬಾದ್ ಕರ್ನಾಟಕದ ಏನು ಅಭಿವೃದ್ಧಿ ಆಗಬೇಕಾಗಿತ್ತು, ಆ ಅಭಿವೃದ್ಧಿ ಪಥದಲ್ಲಿ ಸಾಗಿಸುವಂಥ ಕೆಲಸವನ್ನು ನೀವು ಮಾಡಬೇಕು. ನಿಮ್ಮ ಸರ್ಕಾರನೇ ಇವತ್ತು ಏನದ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಏನು ಕೆ ಕೆ ಆರ್ ಡಿ ಬಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಗರಣ ಆಗಿದೆ, ತನಿಖೆ ಮಾಡಿಸ್ತೀವಿ ಅಂತ ತನಿಖಾ ತಂಡ ರಚನೆ ಮಾಡಿದ್ರಿ. ಆ ತನಿಖಾ ತಂಡದ ರಚನೆ ಮಾಡಿದ ಮೇಲೆ ಇಲ್ಲಿವರೆಗೂ ವರದಿ ಯಾಕೆ ತಂದಿಲ್ಲ? ಯಾಕಂದ್ರೆ ಇವತ್ತು ಆ ಬಿ ಜೆ ಪಿ ಸರ್ಕಾರದ ಜೊತೆ ನೀವು ಕೂಡ ಶಾಮೀಲಾಗಿ ಇವತ್ತು ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿದ್ದೀರಿ. ನೀವು ಎಲ್ಲರೂ ಕೂಡ ಇವತ್ತು ಅಪ್ನಾ ಬಂತ ಕಾಮ್ ತೋ ತೋ ಭಾಡ್ ಮೇ ಜಾಯೆ ಜನತಾ ಅನ್ನುವಂಥ ಸ್ಲೋಗನ್ಗಳನ್ನು ಹೇಳುತ್ತಾ ಹೈದರಾಬಾದ್ ಕರ್ನಾಟಕದ ಮುಗ್ಧ ಜನರಿಗೆ ಮೋಸ ಮಾಡಲಿಕ್ಕೆ ಏನು ಹೊರಟಿದ್ದೀರಿ. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಉಚ್ಚ ನ್ಯಾಯಾಲಯ, ಕರ್ನಾಟಕದ ಉಚ್ಚ ನ್ಯಾಯಾಲಯ ನಿಮಗೆ ತಕ್ಕ ಪಾಠವನ್ನು ಕಲಿಸಲಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರವನ್ನು ಪ್ರಶ್ನಿಸಿ ನಾವು ಹೈಕೋರ್ಟಿಗೆ ಇವತ್ತು ಪಿ ಎಲ್ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕಿದ್ದು, ಆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಅಕ್ಸೆಪ್ಟ್ ಮಾಡಿಕೊಂಡು ಸರ್ಕಾರಕ್ಕೆ ನೋಟಿಸ್ ಕೂಡ ಕೊಟ್ಟಿದೆ. ಒಂದು ತಿಂಗಳಾಯಿತು. ಏನು ಈ ಹಿಂದೆ ಇರುವಂಥ ಬಿ ಜೆ ಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಸರ್ಕಾರ ಇದೆ. ಈ ಸರ್ಕಾರದ ಅವಧಿಯಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಮತ್ತು ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಸಾಂಸ್ಕೃತಿಕ ಸಂಘದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತೇಳಿ ನಮ್ಮದೇ ಭಾಗದ ಒಬ್ಬ ಸಚಿವರು ಪ್ರಿಯಾಂಕ ಖರ್ಗೆ ಅವರು ಮಾನ್ಯ ಮುಖ್ಯಮಂತ್ರಿಯವರಿಗೆ ದೂರನ್ನು ಸಲ್ಲಿಸ್ತಾರೆ. ಆ ದೂರಿನ ಅನ್ವಯ ಇ ವಿ ರಮಣ್ ರೆಡ್ಡಿ ಅನ್ನುವಂಥ ಒಬ್ಬ A C S A C S ಅವರನ್ನ ನೇಮಕ ಮಾಡಿ ತನಿಖೆಯನ್ನ ಮಾಡಿಸ್ತಾರೆ ಮಾನ್ಯ ಸಿದ್ದರಾಮಯ್ಯನವರು. ತದನಂತರ ಅವರ ಒಂದು ಇನ್ಸ್ಪೆಕ್ಷನ್ ರಿಪೋರ್ಟನ್ನು ತಗೊಂಡು ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತೇಳಿ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಬ್ಬರು ಏನು ರಿಟೈರ್ಡ್ I A S ಅಧಿಕಾರಿಯನ್ನ ನೇಮಕ ಮಾಡಿ ಅವರಿಗೆ ಒಂದೂವರೆ ಲಕ್ಷ ರೂಪಾಯಿ ಸಂಬಳವನ್ನು ಕೊಟ್ಟು ಮತ್ತೆ ಅವರಿಗೆ ಸರ್ಕಾರದ ಕಾರ್ಯದರ್ಶಿಗೆ ಈಕ್ವಲ್ ಆಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ತನಿಖೆಯನ್ನ ಮಾಡಿಸ್ಲಿಕ್ಕೆ ಆದೇಶ ಮಾಡ್ತಾರೆ. ಆದರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರೇ, ನೀವು ಮತ್ತು ಪ್ರಿಯಾಂಕ ಖರ್ಗೆ ಅವರೇ, ನೀವು ಹೈದರಾಬಾದ್ ಕರ್ನಾಟಕ ಜನರಿಗೆ ಇವತ್ತು ಉತ್ತರವನ್ನ ಕೊಡಬೇಕು. ಇವತ್ತು ಆರು ತಿಂಗಳ ಆರು ತಿಂಗಳ ಒಳಗಡೆನೆ ನಾವು ಏನ್ ಮಾಡ್ತೀವಿ ಅಂದ್ರೆ ತನಿಖೆಯನ್ನ ಮಾಡಿ ತಪ್ಪಿತಸ್ಥರಿಗೆ ಜೈಲಿಗೆ ಹಾಕ್ತೀವಿ ಅಂತ ಹೇಳಿದ್ರಿ. ನಮ್ಮ ಪಂಚ ಗ್ಯಾರಂಟಿಗಳ ಜೊತೆ ಆರನೇ ಗ್ಯಾರಂಟಿ ಏನಂದ್ರೆ ಭ್ರಷ್ಟರಿಗೆ ಜೈಲಿಗೆ ಹಾಕ್ತೀವಿ ಅಂತ ಹೇಳಿ ಆರನೇ ಗ್ಯಾರಂಟಿ ಇತ್ತು. ಆದ್ರೆ ನೀವು ಇವತ್ತು ಏನ್ ಮಾಡಿದ್ರಿ? ಇವತ್ತು ಏನು ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಸಾಂಸ್ಕೃತಿಕ ಸಂಘದಲ್ಲಿ ಇರುವಂತ ಒಬ್ಬ ಕಾರ್ಯದರ್ಶಿಯನ್ನ ನಿಮ್ಮ ಆಪ್ತ ಸಹಾಯಕರನ್ನಾಗಿ ಮಾಡಿಕೊಂಡು ಆ ಭ್ರಷ್ಟಾಚಾರಕ್ಕೆ ಪೂರಕವಾಗಿ ನಿಂತಿದ್ರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು. ಇದ್ರ ಜೊತೆಗೆ ಏನದ, ಇವತ್ತು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಪ್ರಸ್ತುತದವರೆಗೂ ವಿತೌಟ್ ಥರ್ಡ್ ಪಾರ್ಟಿ ಬಿಲ್ಗಳನ್ನ ಮಾಡ್ತಾ ಇದ್ದೀರಿ. ಇವತ್ತು ಎಫ್ ಡಿ ಆರ್ಡರ್ ಇದೆ, F D fifty five two thousand five, ಅದನ್ನ ಯಾಕೆ ಉಲ್ಲಂಘನೆ ಮಾಡಿದ್ರಿ? ಇವತ್ತು ಕಾನೂನು, ನೀತಿ, ಸಂವಿಧಾನ ಅಂತೇಳಿ ಮಾತಾಡುವಂತ congress ಸರ್ಕಾರ ಇವತ್ತು ಎಫ್ ಡಿ ಆರ್ಡರನ್ನ ಇವತ್ತು ಉಲ್ಲಂಘನೆ ಮಾಡಿದೆ. ಸರ್ಕಾರದ ಗೆಜೆಟ್ ಆಗಿದೆ. ಇವತ್ತು ಆ ಭಾಗದ ನಾವೆಲ್ಲರೂ ಹೋರಾಟಗಾರರು ಮೂರನೇ ಪಕ್ಷಿಕಾರಿಲ್ಲ ಅಂತ ಹೋರಾಟ ಮಾಡಿದಾಗ ಮಂಡಳಿಯಿಂದ ಬಂದಂತ ಒಂದು ಆ ಕೋರಿಕೆ ಮೇರೆಗೆ ಸರ್ಕಾರವೇ ಇವತ್ತು ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆಯನ್ನ ಇವತ್ತು ವ್ಯಾಪ್ಕೋಸ್ ಅನ್ನುವಂಥ ಸಂಸ್ಥೆಯನ್ನ ರಾಜ್ಯಪಾಲರ ಅನುಮೋದನೆ ಮತ್ತು ಮುಖ್ಯಮಂತ್ರಿ ಮಂತ್ರಿಗಳ ಅನುಮೋದನೆ ಮೇರೆಗೆ ಮಂಡಳಿಗೆ ಥರ್ಡ್ ಪಾರ್ಟಿ ಮಾಡಿ ಅಂತೇಳಿ ಲೆಟರ್ ಬರೆದಾಗ ಮಂಡಳಿಯಲ್ಲಿರುವಂಥ ಅಧ್ಯಕ್ಷರು, ಕಾರ್ಯದರ್ಶಿಗಳು ಇದುವರೆಗೂ ಸರ್ಕಾರದ ಗೆಜೆಟ್ ಅನ್ನ ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಯಾಕಂದ್ರೆ ಇವತ್ತು ವಿತೌಟ್ ಥರ್ಡ್ ಪಾರ್ಟಿ ಲೂಟಿ ಮಾಡಬೇಕು. ಇವತ್ತು ಈಗಾಗಲೇ ಆರು ಸಾವಿರ ಕೋಟಿ ಏನು ನುಂಗಿ ನೀರು ಕುಡ್ದಿದ್ದೀರಿ, ಮುಂದೆಯೂ ಕೂಡ ಇವತ್ತು ಥರ್ಡ್ ಪಾರ್ಟಿ ಬಂದ್ರೆ ನಮ್ಮ ಬೇಳೆ ಬಯಂಗಿಲ್ಲ. ಇವತ್ತು ನಾವು ಹೇಗೆ ಜೇವರ್ಗಿಯಲ್ಲಿ ಮೊನ್ನೆನೆ ಏನು ಅಲ್ಲಿ ಎಪ್ಪತ್ತೈದು ಲಕ್ಷದ ಒಂದು ರಸ್ತೆ ಕಾಮಗಾರಿ ಪುಸ್ತಕದಲ್ಲಾಗಿದೆ, ಪೇಪರಲ್ಲಾಗಿದೆ, ಆದರೆ ವಾಸ್ತವದಲ್ಲಿ ರೋಡ್ ಇಲ್ಲ. ಅದೇ ರೀತಿಯಾಗಿ ಕೊಳ್ಳೆ ಹೊಡಿಬೇಕು ಅನ್ನೋ ಒಂದೇ ಒಂದು ಕುತಂತ್ರ ಇವತ್ತು ನೀಚತನದಿಂದ ಇವತ್ತು ಮಂಡಳಿಯನ್ನ ಇವತ್ತು ನೀವು ಅಧೋಗತಿಗೆ ತಂದಿದ್ದೀರಿ. ಇವತ್ತು ರಾಜ್ಯ ಸರ್ಕಾರ ಕೂಡ ಇವತ್ತು ಈ ಭ್ರಷ್ಟ ಎಂ ಎಲ್ ಎಗಳು, ಭ್ರಷ್ಟ ಶಾಸಕರುಗಳು, ಭ್ರಷ್ಟ ಸಚಿವರ ಪರವಾಗಿ ನಿಂತು ಇವತ್ತು Siddaramaiahನವರು ಕೂಡ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಇವತ್ತು ಹದಿನೇಳನೇ ಸೆಪ್ಟೆಂಬರ್ ಬಂದ್ರೆ ಕಲ್ಯಾಣ ಕರ್ನಾಟಕ ಉತ್ಸವ ಮಾಡ್ತೀವಿ, ಅಮೃತ ಮಹೋತ್ಸವ ಮಾಡ್ತೀವಿ ಅಂತೇಳಿ ಸ ಎಷ್ಟೋ ಹತ್ತಾರು ಕೋಟಿ ರೂಪಾಯಿ ಖರ್ಚುಗಳನ್ನ ಮಾಡಿ ನಮ್ಮ ಭಾಗದ ಜನರಿಗೆ ಸುಳ್ಳು ಭರವಸೆಗಳು, ಪಳ್ಳು ಭರವಸೆಗಳನ್ನು ನೀಡಿ ಲೂಟಿ ಮಾಡ್ತಾ ಇದ್ದೀರಿ ಅಂತೇಳಿ ಇವತ್ತು ನಾವು ಆಪಾದನೆಯನ್ನ ಮಾಡ್ತಾ ಇದ್ದೀವಿ.
ಈಗ ಈ ಮೂರನೆಯ ಆ, ವ್ಯಕ್ತಿಗಳಿಂದ ತಪಾಸಣೆ ಆಗಬೇಕು ಅಂತೇಳಿ ಸ್ವತಃ ಸಚಿವ ಸುಧಾಕರ್ ಅವರು ಆಗ್ರಹವನ್ನ ಮಾಡಿದ್ರು. ಸೊ ಅದು ಇಂಪ್ಲಿಮೆಂಟ್ ಆಗಿಲ್ಲ.
ಸರ್, ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಏನು ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಘನ ರಾಜ್ಯ ಸರ್ಕಾರದ ಒಬ್ಬ ಉನ್ನತ ಸಚಿವರಾದಂಥ ಡಿ ಸುಧಾಕರ್ ಪ್ಲಾನಿಂಗ್ ಮಿನಿಸ್ಟರ್ ಅವರು ಏನಂದ್ರೆ ಕೆ ಕೆ ಆರ್ ಡಿ ಬಿಯಲ್ಲಿ ನೀವು ಕೋರ್ಟ್ ಆದೇಶಗಳನ್ನ ಪಾಲನೆ ಮಾಡಿಲ್ಲ, ಸರ್ಕಾರ ನಿಮಗೆ ಮೂರು ಬಾರಿ ಲೆಟರ್ ಬರೆಯಿತು, ಅದನ್ನು ಕೂಡ ಇಂಪ್ಲಿಮೆಂಟೇಷನ್ ಮಾಡಿಲ್ಲ. ಅದಾದ ಮೇಲೆ ಸರ್ಕಾರದಿಂದನೇ ಇವತ್ತು ಗೆಜೆಟ್ ನೋಟಿಫಿಕೇಶನ್ ಆಗಿ ಒಂದು ವ್ಯಾಪ್ಕೋಸ್ ಅನ್ನುವಂಥ ಮೂರನೇ ಪಕ್ಷಿಕಾರರನ್ನ ನೇಮಕ ಮಾಡಿದ್ರು ಕೂಡ ನೀವು ಯಾಕೆ ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ತಾ ಇಲ್ಲ ಅಂಥೇಳಿ ಇವತ್ತು ತಮ್ಮ ನೋವನ್ನ, ತಮ್ಮ ಅಳುವನ್ನ ಇವತ್ತು ಪ್ರೊಸೀಡಿಂಗ್ ಮೂಲಕ ಡಿ ಸುಧಾಕರ್ ಅವರು ಇವತ್ತು ಹೊರ ಹಾಕಿದ್ದಾರೆ. ಇದರ ಇದರ ಹೊರತುಪಡಿಸಿ ಮಾನ್ಯ ಮುಖ್ಯಮಂತ್ರಿಯವರ ಆರ್ಥಿಕ ಸಲಹೆಗಾರರು ಬಸವರಾಜ ರಾಯರೆಡ್ಡಿ ಅವರು ಒಂದು ಪತ್ರವನ್ನ ಬರೀತಾರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ. ಏನಂದ್ರೆ ಇವತ್ತು ಕೆ ಕೆ ಆರ್ ಡಿ ಬಿಯಿಂದ ಆಗುವಂಥ ಕಾಮಗಾರಿಗಳಲ್ಲಿ ಹೆಚ್ಚಿನ ಬಿಲ್ಗಳನ್ನು ಸಂದಾಯ ಮಾಡ್ತಾ ಇದ್ದಾರೆ, ಅವೈಜ್ಞಾನಿಕ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ, ಅದರ ಮೇಲೆ ಇನ್ಸ್ಪೆಕ್ಷನ್ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ. ಇವತ್ತು ನಾವೊಬ್ಬ ಹೋರಾಟಗಾರ ಅಪವಾದನೆ ಮಾಡ್ತಾ ಇದ್ದೀವಿ, ಮೀಡಿಯಾದವರು ಅಪವಾದನೆ ಮಾಡ್ತಾ ಇದ್ದೀರಂತ ನೀವೇನು ಇವತ್ತು ಮರೆ ಮಾಸ್ತಾ ಇದ್ದೀರಿ. ಇವತ್ತು ನಿಮ್ಮದೇ ಒಬ್ಬ ಎಮ್ ಎಲ್ ಎಗಳು, ನಿಮ್ಮದೇ ಸಚಿವರು ಇವತ್ತು ಮಂಡಳಿಯಲ್ಲಿ ಆಗಿರುವಂಥ ಅವ್ಯವಹಾರಗಳನ್ನ ಇವತ್ತು ಬಹಿರಂಗಪಡಿಸಿದ್ದಾರೆ. ಇಷ್ಟಾದ್ರೂ ಕೂಡ ನಿಮಗೆ ನಾಚಿಕೆ ಬರಬೇಕು. ನಾಚಿಕೆ ಬಂದು ಇವತ್ತು ಮಂಡಳಿಯನ್ನ ಸರಿಯಾದ ದಶೆಯಲ್ಲಿ ತೆಗೆದುಕೊಳ್ಳುವಂಥ, ಸರಿಯಾದ ದಶೆಯಲ್ಲಿ ಒಯ್ಯುವಂಥ ಕೆಲಸವನ್ನ ಮಾಡಬೇಕು. ಹೈದರಾಬಾದ್ ಕರ್ನಾಟಕದ ಜನರಿಗೆ ಸಾಮಾಜಿಕ ನ್ಯಾಯವನ್ನ ಕೊಡಬೇಕು, ಇಲ್ಲಾಂದ್ರೆ ನಿಮ್ಮ ಕುರ್ಚಿಯನ್ನ ಖಾಲಿ ಮಾಡಬೇಕು ಅಂತೇಳಿ ಇವತ್ತು ಹೈದರಾಬಾದ್ ಕರ್ನಾಟಕದ ಜನರ ಪರವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೀವಿ.